ಅಲ್ಲ, ವಾಷಿಂಗ್ ಮಿಷಿನ್ ಅದೇ, ಫ್ರಿಜ್ ಅದೇ, ಆ, ಏನು ಒಲೆ ಕೂತ್ಕೊಂಡು ಕೂತಿದ್ದಾಳೇನೋ ಒಲೆ ಕಸ್ಕೊಂಡು. ಹನ್ನೆರಡು ಇಪ್ಪತ್ತು ಅದ್ವಾಗದೆ ಹೋಯ್ತಾಳೆ ಅಲ್ಲಿಗೆ. ಏನೋ ಏನು ಏನೇನು ಎಲ್ಲ ಮಡಗಿದಾರೇನೋ ಇವಳಿಗೆ ಅದ್ವಾಗೆ ಅಲ್ಲಿ. ಅದೇ ಹೇಳಕ್ಕಿಲ್ವ, ಆರಾಮಾಗಿರವ ಅಂದ್ರೆ ಇರಕ್ಕಿಲ್ಲ, ನಾನು ಊರ್ತಿರ್ತೀನಿ ಅನ್ನೋ ಬುದ್ಧಿ ನಿಮ್ಮದು.
ಅಮ್ಮ.
ಮಗ, ಎಲ್ಲಿ ಎಲ್ಲಿಗೆಲ್ಲ ಹೋಗಿದೆ?
ನಾನು ಎಲ್ಲರೂ ಹೋಯ್ತೀನಿ, ಅದೇನಮ್ಮ ಏನಂಗೆ ಮಾತಾಡ್ತಾ ಇದ್ದೀನಿ ನೀನು?
ಈ- ಏನಪ್ಪ, ನಾನೆಲ್ಲ ಮಾತಾಡ್ದೆ?
ಅಲ್ಲ, ಇಷ್ಟು ಗಂಟೆ ಏನು ಮಾತಾಡ್ತಿದ್ದಲ್ಲ ಅವ್ಳ ಕುಟೆ?
ಅದಕ್ಕಪ್ಪ ನಿನ್ನ ಎರ್ತಿಗೆ ಏನು ಬುದ್ಧಿ ಹೇಳ್ಬೇಡ್ದ ನಾನು?
ನಾನುವೇ ನೀನು ಎಷ್ಟು ಚೆನ್ನಾಗಿ ಬುದ್ಧಿ ಹೇಳ್ತಾ ಇದೀಯ ಅಂತ ಅಷ್ಟೊತ್ತಿಂದ ಕೇಳಿಸ್ತೇವನಿ ಕೇಳಿಸ್ಕೊತೇವನಿ ಕಣಮ್ಮ. ಏನಮ್ಮ ಹಂಗೆ ಮಾತಾಡಿಯ ನೀನು? ಏಯ್, ನೀನು ಒಂಚೂರ ಸೊಸೆಯಾಗಿ ಬಂದಿದ್ದು ಅನ್ನೋದು ನಾನು ಅನ್ಕೊ ನೀನು. ನೀನೇನು ಈ ಮನೇಲಿ ಹುಟ್ಟಿ ಬೆಳೆದಿರೋಳಂಗೆ ಆಡ್ಬೇಡ ನೀನು.
ಪರವಾಗಿಲ್ವಲ್ಲ, ಸುಮಾರಾಗೆ ಇದೆಯೇ, ಸುಮಾರಾಗೆ ತಲೆಗೆ ತಲೆ ಸಾವಿರಳೆ. ಲೋ ಗುಲಾಮ, ಎರ್ತಿ ಗುಲಾಮ ಆಗ್ಬಿಡಕಲ್ಲ ನೀನು. ಎರ್ತಿ ಗುಲಾಮ ಆಗ್ಲಿ ಅಂತ ನಾನು ಸಾಕಿಲ್ಲ, ಕಷ್ಟಪಟ್ಟು ಕಷ್ಟಪಟ್ಟು ಸಾಕಿ ಸಲ್ವಿ. ನೀನು ಎರ್ತಿ ಗುಲಾಮ ಆಗ್ಲಿ ಅಂದ್ಬಿಟ್ಟಲ್ಲ ಸಾಕಿರೋದು ನಾನು.
ಏನು ಇರ್ತಿ ಗುಲಾಮ ಏನು ಹಂಗಾರೆ? ಅಪ್ಪ ನಿನ್ನ ಮಾತು ಕೇಳ್ತದಲ್ಲ, ನಿಮ್ಮ ಅಪ್ಪ ನಮ್ಮ ಅಪ್ಪನ ಗುಲಾಮ್ನ?
ಬಾಯ್ ಮೇ ಕೊಡ್ತೀನಿ ನನ್ನ ಮಗನ ನಿನಗೆ, ಸರಿಯಾಗಿ ಮಾತಾಡೋ ಅಲ್ಲಿ ಹಿಡ್ದು. ಅಲ್ಲ, ತಿರ್ಗವ ನೀನು ಎರ್ತಿ ಮಾಡಿರೋದೇ ಸರಿ ಅಂತೀಯಲ್ಲ, ಎದುರು ಬದ್ರ ಕುಂತಿದ್ರು ಜ್ಞಾನ ಇಲ್ದನೆಯ ಹೇಳ್ದಂಗೆ ಕೇಳ್ದಂಗೆ ಇತ್ಲು ಬಕ್ಲ ಕದ್ದೋದ್ಲಲ್ಲ. ಏನು ಅವಳನ್ನ ತರಕ್ ಹೋಗಿದ್ನ ಇಲ್ಲ ಸೀರೆ ಸರ್ಗಿಟ್ಕೊಂಡು ಓಡ್ ಬಂದಿದ್ಲ ನೀನು ಕುಟೆ? ನಾವೇ ಲಕ್ಷ ಗಟ್ಲೆ ಖರ್ಚು ಮಾಡ್ಬಿಟ್ಟು ಮದುವೆ ಮಾಡ್ಕೊಂಡಿರೋದಕ್ಕಲ್ಲ.
ಏನು ನೀವೇ ಸರಿ, ಏನು ಮಾಡ್ಕೊಂಡಿರೋದು ಮಾಡ್ಕೊಂಡಿವಿ ಮಾಡ್ಕೊಂಡಿವಿ, ಏನು ಕೋಟಿಗಟ್ಟಲೆ ಖರ್ಚು ಮಾಡಿ ಮದುವೆ ಮಾಡ್ಕೊಬಿಟ್ಟಿದ್ಯಲ್ಲ ನೀನು, ಅದಕ್ಕೆ ಹಿಂಗೆ ಮಾತಾಡ್ತೀಯ ಕಣಮ್ಮ ನೀನು? ಏನೇ ಅಲ್ಲಿ ಒಬ್ರು ಮಾತಾಡ್ಬೇಕಾದ್ರೂ ಮನ್ಸು ನೊಂದದು ಬೆಂದದು ಅಂತ ಮಾತಾಡಬೇಕು, ಅದು ಬಿಟ್ಟು ಹಿಂಗೆ ಚುಕಾಯಿಸಿ ಮಾತಾಡೋದಲ್ಲ. ನೀನು ಮಾತಾಡ್ತಿರೋ ಮಾತ್ಕೊಳ್ಳಿ ನನಗೆ ಕಿವಿ ಕೇಳಿಸ್ತಾ ಇಲ್ಲ ಅನ್ಕೊಬಿಟ್ಟಿದ್ಯಾ? ಅಷ್ಟೊತ್ತಿಂದ ನೀನು ಎಷ್ಟೊಂದು ಮಾತಾಡ್ದೆ ನೀನು. ನಾನು ಕರ್ಕೊಂಡೋಗಿದ್ದು ಕಣಮ್ಮ ಅವಳನ್ನ, ಅವಳು ಬರೋಕಿಲ್ಲ ಅಂತಿದ್ಲು, ನಾನು ಕರ್ಕೊಂಡೋಗಿದ್ದು. ಕೇಳ್ತೀನಿ ಅಂದಿದ್ದಕ್ಕೆ ನಾನೇ ಕೇಳ್ಬೇಡ ಅಂದೆ.
ಓ, ನೀನೇ ಬೇಡ ಅಂತ ಕೇಳ್ಬೇಡ ಅವಳೆ ಅವಳ ಲೆಕ್ಕ ಅವಳ ಲೆಕ್ಕಕ್ಕೂ ಇಲ್ಲ ಪುಕ್ಕಕ್ಕೂ ಇಲ್ಲ, ಅವಳನ್ನೇನು ಕೇಳ್ಬೇಡ ಅಂತ ಹೇಳ್ದ ನೀನು. ಓ, ಸರಿ ಬಿಡಪ್ಪ, ಚೆನ್ನಾಗಿ ಹೇಳ್ಕೊಟ್ಟಿದ್ದಿಲ್ಲ ನೀನು, ನಿನ್ನಂಗೆ ಹೇಳ್ಕೊಡ್ಬೇಕು ಎಲ್ರೂ. ಹೋಗೋಗು, ನೀನು ಎತ್ತಿಗಿಷ್ಟು ಬೇಕಿ ಕಂದಾರು ಚೆಂದಾಗಿ ಬುದ್ಧಿ ಕಲ್ತಿದ್ದಿಕಂತೆ ನೀನುವೇ. ನ್ಯಾಯವಾಗಿ ಬುದ್ಧಿ ಕಲೀಲಲ್ಲ ಯಾರು ಮಕ್ಕೋಗ್ದವ್ರು ಕ್ಯಾಕುರ್ಸಿ. ನೀನೇ ಸರಿ ಎಲ್ಲ ಮಾತು ಕಲ್ತಿರೋ ನೀನು. ಹೆಂಗಂತ ಕುಂತ ನೋಡು, ಇವನೇ ಅಂತ ಹೇಳ್ಕೊಟ್ಬಿಟ್ಟಿದ್ದು, ಚೆನ್ನಾಗಿ ಹೇಳ್ಕೊಟ್ಟಿದ್ದೀಯ ನೀನುವೇ, ಪರವಾಗಿಲ್ಲ, ಸುಮಾರಾಗಿ ಹೇಳ್ಕೊಟ್ಟಿದ್ದೀಯೇ. ಓ.
ಏನೇನು ಏನು ದಿವಸ ಕುತ್ಕಮ್ಮ ನೀನು, ನೀನಂದಂಗೆಲ್ಲ ಅನ್ಸಿಸ್ಬಿಡ್ಬೇಕು ಗೊತ್ತೆ. ಹೊಸ ಅಳತೆ ಪ್ರಮಾಣವಾಗಿ ಮಾತಾಡಮ್ಮಮ್ಮ, ನೀನೇ ಸರಿ ಎಲ್ಲ ಮಾತು ಕಲ್ತಿರೋಳು.
ನನ್ನ ಮನೆ ಒಳಗಿರೋ ಗಂಟ ನಾನು ಹಿಂಗೆ ಮಾತಾಡೋದಕ್ಕಲ್ಲ ಏನಿಲ್ಲ ಈಗ ಏನು.
ಹ್ಞೂ ಕಾವ್ಯ, ಹೋಗಿ ರೆಡಿಯಾಗು, ಹೋಗೋದ ನಾವು.
ಹೋಗು, ನಿನ್ಗೆ ಅದೇ ಬೇಕಾಗಿರೋದಕ್ಕಲ್ಲ. ನೀನು ಎರ್ತಿ ಕಡ್ದು ಕಟ್ಟೆ ಆಗ್ತಾಳಲ್ಲಪ್ಪ, ಏನು ಹತ್ತತ್ತು ಮುದ್ದೆ ಹಿಟ್ಟು ಮಾಡಿ ತಕೋತಾಳ ನಮಗೆ. ನಮಗೆ ಬರ ಬಂದದಲ್ಲ, ಹತ್ತತ್ತು ಮುದ್ದೆ ಹಿಟ್ಟು ಮಾಡ್ಸ್ಕೊಂಡು ಉಂಟೇವಿ. ನೀನು ಎರ್ತಿ ಕೈಲಿ ಮಾಡಿಸ್ಬೇಕಾಗಿಲ್ಲ ಪಾಪ, ಅವಳು ಕೈ ಸೇದೋಯ್ತವೆ, ಕರ್ಕೊಂಡು ಹೋಗು.
ಅದೇನಂತ ಮಾತಾಡಿ ನೀನು ಒಬ್ಳು ಹೆಣ್ಣು ಅನ್ನೋದು ಮರಿಬೇಡ, ನಿನ್ನ ಹೊಟ್ಟೆಲಿ ಒಂದು ಹೆಣ್ಮಗ ಹುಟ್ಟದೆ ಅನ್ನೋದು ಮರಿಬೇಡ. ಏನಮ್ಮ ನೀನೇ ಸರಿ ಅವಳು ಮಾತಾಡ್ಸ್ಕೊಂಡಂಗೆಲ್ಲ ಮಾತಾಡ್ಸ್ಕೊತಾಳೆ ಅಂತ ಬಾಯಿ ಬಂದಂಗೆಲ್ಲ ಮಾತಾಡ್ತೀಯಲ್ಲ ನೀನು, ಯಾಕಮ್ಮ ಹಂಗೆ ಮಾತಾಡಿ ನೀನು?
ಓಲ ತಿಗ ಮುಚ್ಕೊಂಡು ಮಾತಾಡ್ದಾನೆ ಮುದ್ದಿಕ್ತಾರೆ ಕತೆ. ಅವಳು ಮಾಡಿರೋ ಕೆಲಸಕ್ಕೆ ಹೇಳ್ದಂಗೆ ಕೇಳ್ದಂಗೆ ಹೋಗಿರೋಳಿಗೆ ಇನ್ನೆಲ್ಲ ಮಾಡಬೇಕು, ಇನ್ನೇನು ಮಾಡಬೇಕು?
ನೋಡಮ್ಮ, ನಾನು ಹೇಳ್ತೇನೆ ಹಳೆ ಮಾತಲ್ಲಿ, ನಾನು ಹೆಡ್ತಿಗೆ ಏನು ಮಾತಾಡಬೇಡ ನೀನು. ಅವಳು ಸೈಲೆಂಟಾಗಿ ಅವಳೆ ಅಂದ್ಬಿಟ್ಟು ಬಾಯಿಗೆ ಬಂದಾಗ ಮಾತಾಡ್ಬಿಡ್ತು, ನನ್ಗೆ ಕೋಪತ್ ಬಿಡ್ತು ನನಗೆ. ಯಾಕಮ್ಮ ಮಾತಾಡಿಯ ನೀನು, ಯಾಕೆ ಮಾತಾಡಿಯೇ? ಏನು ಪುಕ್ಸಟೆ ಆಗ್ತಿಲ್ಲ, ನಾನು ಸಂಬಳ ತಂದು ಕೊಡ್ತೇನೆ ನಾನು, ಏನು ಪುಕ್ಸಟೆ ಇಕ್ತಿದ್ರೆ ನನ್ನ ಹೆಡ್ತಿಗೆ?
ಅಲ್ಲ, ನಾನು ಎರ್ತಿ ನಾನು ಎರ್ತಿ ಅನ್ನೋದು ಬಾಯಿಗೆ ಬರ್ತದೆ ಹೊರತು ನಾವೆಲ್ಲ ಯಾರಲ್ಲ ಹಂಗಾರೆ? ನಾವು ನಾವೆಲ್ಲ ಯಾರು ಲೆಕ್ಕಕ್ಕಿಲ್ವ ನಾವು? ನಾವು ಯಾರು ಅಂತ ಗೊತ್ತಿಲ್ಲ ನಿನಗೆ, ಮರ್ತೋಗ್ಬಿಟ್ಟಿದ್ದದು. ಅಲ್ಲ, ಮಾತೆತ್ತಿರ್ ಸಾಕು ಎರ್ತಿ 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 ಅಂತೀಯಲ್ಲ ನೀನು. ಹಂಗ ನಾವ್ಯಾರು ಮುಖ್ಯ ಅಲ್ಲ ಅಲ್ವಾ? ನೀನು ಇರ್ತೀನಿ ಮುಖ್ಯ ನಿಮಗೆ, ನಾವ್ಯಾರು ಮುಖ್ಯ ಇಲ್ಲ. ತಿರ್ಗಾ ಮಾತಾಡ್ತಾನೆ ಮಾತಾ, ನಾಚಿಕೆ ಮಾನ ಮರುವುದಿಲ್ದದ ನಂಗೆ.
ಅಮ್ಮ ಸುಮ್ಮನೆ ನನ್ಗೆ ಕೋಪ ಹತ್ತಿಸ್ಬೇಡ ನೀನು, ಸುಮ್ಮನೆ ಕೂತ್ಕೋ ಬಾಯಿ ಮುಚ್ಕೊಂಡು. ಹಂಗೆ ಮಾತಾಡ್ತೀಯ ಗೊತ್ತಾ ನೀನು?
ಸುಮ್ಮನೆ ತಲೆಲ್ದೋದ್ರಂಗೆ ಮಾತಾಡ್ತೀಯಪ್ಪ. ಏನು ಒಳ್ಳೆ ನೀವೇ ಸರಿ, ಏನು ಯಾರು ಖರ್ಚು ಮಾಡಬಾರ್ದು ಮಾಡ್ಕೊಂಡು ಮದುವೆ ಮಾಡ್ಕೊಂಡ್ಬಂದ್ಬಿಟ್ಟಿದ್ದೀರಿ, ಒಳ್ಳೆ ಹಂಗಾಡ್ತೀರಿ ಅಂತ.
ರೀ ಸುಮ್ಮನಿರಿ, ತಪ್ಪು ನಮ್ದಾಗದೆ. ಹೇಳ್ದನೆ ಕೇಳಿದ್ದು ಹೇಳ್ದನೆ ಕೇಳ್ದನೆ ಹೋಗಿದ್ದು ನಮ್ಮ ತಪ್ಪು ತಾನೇ. ಸುಮ್ಮನಿರಿ, ಏನು ಮಾತಾಡಕ್ಕೆ ಹೋಗ್ಬೇಡಿ. ನಾನು ಕೇಳ್ತೀನಿ ಅಂದ್ರೆ ನೀವೇ ಬೇಡ ಅಂದಿದ್ದು. ಈಗ ಆಯಿತು, ಸುಮ್ಮನೆ ಮನೇಲಿ ಇಲ್ದವ್ರು ಕದ್ನ ಉತ್ಪತ್ತಿ ಮಾಡ್ಕೊಳ್ಳೋದು ಬೇಡ, ಸುಮ್ಮನಿರಿ. ಮಳ್ಳಿ ಮಳ್ಳಿ ಬಳ್ಳಿ ಮಂಚಕ್ಕೆ ಎಷ್ಟು ಕಾಲ ಅಂದ್ರೆ ಮೂರು ಮತ್ತೊಂದು ಅಂತಿರಂತೆ. ಮಾಡೋದನ್ನ ಮಾಡ್ಬಿಟ್ಟು ಮಳ್ಳಿ ಹಂಗೆ ಆಡ್ಕಾಡೋದು ನೋಡಿ ಹಂಗಾರ್ತೀಯ ಅಂತ. ಅವ್ವ ಅವ್ವ ಅವ್ವ, ನಾನು ನಿಜವಾಗ್ಲೂ ಈ ಥರ ಅಂದಿದ್ರೆ ನಾನು ನಿಜವಾಗ್ಲೂ ಮದುವೆ ಮಾಡ್ತಿದ್ದಿಲ್ಲ ನನ್ನ ಕಣವೆ. ಥೂ, ಇವನು ಈ ಥರ ಬದಲಾವಣೆ ಆಯ್ತಾನೆ ಅಂತ ಕನ್ಸು ಮನ್ಸಲ್ಲಿ ಅನ್ಕೊಂಡಿದ್ದಿಲ್ಲ ನಾನು. ನನ್ನ ಮಗಳನ್ನ ಅಚ್ಚುಕಟ್ಟಾಗಿ ಮದುವೆ ಮಾಡ್ತಾನೆ, ಮದುವೆ ಆದ್ರೂ ಅಂತ ಅನ್ಕೊಂಡಿದ್ದೆ. ಈಗ ಗೊತ್ತಾಯ್ತದೆ ಅವ್ನ ಬುದ್ಧಿ, ತೋರಿಸ್ಬಿಟ್ಟ ಅವ್ನ ಬುದ್ಧಿಯ ನೋಡ್ಲಿ ಅಂದ್ಬಿಟ್ಟು.
ಏ ಅಮ್ಮ ಸುಮ್ಮನೆ ಕುತ್ಕೊಂಬ ನೀನು ಸರಿ ಎಲ್ಲ ಮಾತು ಕಲ್ತಿರೋಳು ನೀನು.
ಸುಮ್ಮನಿರ್ರಿ, ಯಾಕ್ರಿ ಹಿಂಗೆ ಆಡಿರಿ, ಸುಮ್ಮನಿರಿ, ಆಯಿತು ಸುಮ್ಮನಿರ್ರಿ.
ಏನು ಸುಮ್ಮನಿದ್ದರು ಏನು ಸುಮ್ಮನಿದ್ದರು ನಡಿ ಹೋಗದ. ಏನು ಇವರೇ ಸರಿ ಎಲ್ಲ ಕತೆ, ಏನು ಒಳ್ಳೆ ಏನು ಅವಳು ಅನ್ಸ್ಕೊಂಡಂಗೆಲ್ಲ ಅನ್ಸ್ಕೊತಾಳೆ ಅಂದ್ಬಿಟ್ಟು ಹಿಂತಿರ್ಸ್ ಮಾತಾಡೋರಾದ್ರೆ ಹಿಂತಿರ್ಸ್ಕೊಂಡು ಮಾತಾಡ್ಸೋರಾದ್ರೆ ಆಗ ಸರಿ ಆಯ್ತದ ಇವ್ರಿಗೆ.
ಕತೆ ಹೇಳ್ಕೊಡಪ್ಪ, ವಡಿ ಅಂತ ಹೇಳ್ಕೊಡು, ದೊಣ್ಣೆ ತಂದು ಕೊಡ್ಲ ಒಂದ ಒಡ್ಸ್ಕೊಬಿಡ್ತೀನಿ ತಗೆ. ದೊಣ್ಣೆ ತಗೊಂಡು ಒಡ್ಸ್ಕೊತೀನಿ, ದೊಣ್ಣೆ ಕೊಟ್ಬಿಡು ಒಂದ ಚಂದಾಗಿ ಇಳಿಮುಳಿ ಬುಡುನಾಕ ಅಂತ. ಹೋಗ್ಲಲ್ಲ ಓಲ ನ್ಯಾಯವಾಗಿ ಬುದ್ಧಿ ಕಲಿಯಲ್ಲ ಹೋಗಿ, ಜಾಸ್ತಿ ಮಾತು ಕಿತ್ತಾಡ್ಬೇಡ ನೀನು. ಅಲ್ಲ ಯಾವ ಥರ ಆಡ್ತಾನೆ ನೋಡಿ, ಯಾವ ಥರ ಆಡ್ತಾನೆ ಅಂದ್ಬಿಟ್ಟು, ಎಷ್ಟು ಮಟ್ಟಿಗೆ ಆಡ್ತಾನೆ ಅಂದ್ಬಿಟ್ಟು. ನಾಚಿಕೆ ಮಾನ ಮರೋದಿಲ್ದನೇ, ನಾಚಿಕೆ ಮಾನ ಮರೋದಿ ಏನಾದ್ರು ಒಂದು ಚೂರಾರು ಇದ್ದಿದ್ರು ನೀನು ಹಿಂಗೆ ಆಡ್ತಿದ್ದಿಲ್ಲ ನೀನು. ಹಿಂಗೆ ಹೆಂಗೆ ಮಾತಾಡ್ತೀಯ ನೋಡಿ, ಹೆಂಗೆ ಮಾತಾಡ್ತೀಯ ಅಂತ. ಇರಲಿ ಇರಲಿ, ನಿನ್ನ ದುರಂಕಾರಕ್ಕೆ ನೋಡ್ಕೊ, ನಿನ್ನ ದುರಂಕಾರಕ್ಕೆ. ಅದೇ ಪ್ಲೀಸ್, ಅದೇ ಸುಮ್ಮನಿರಿ. ನೀನು ಯಾವತ್ತು ನಾನು ನಿಮ್ಮ ಹೇಳ್ದಂಗೆ ಕೇಳ್ದಂಗೆ ಹೋಯ್ಕಿಲ್ಲ, ಇವತ್ತು ಒಂದ್ಸತಿ ಸಂಸ್ಬಿಡಿ ನನ್ನ. ಅಯ್ಯೋ ಹೋಗಬೇ ಹೋಗು, ನಿನ್ನ ಗಂಡ ಹೇಳ್ದಂಗೆ ಕೇಳ್ಕೊಂಡಿರೋ, ನಮಗೇನು ಹೇಳ್ಬೇಡ ನೀನು.
ಕಾವ್ಯ ನಡೀಗ ನೀನು ನಡಿ, ಇವ್ರಿಗೆ ಎಷ್ಟು ಹೇಳಿದ್ರು ಅಷ್ಟೇ ನಡಿ ನೀನು. ನನ್ನ ಮಾತಾ ಕೇಳು ನೀನು, ನಿನ್ನ ಗಂಡ ಬೇಕು ಅಂದ್ರೆ ನಿನ್ ಗುಟ್ಪ ಇಲ್ವಾ ಬುಟಾಕು.
ರೀ ಯಾಕೆ ಹಿಂಗೆ ಆಡ್ತಾ ಇದೀರಿ ನೀವು, ಸುಮ್ಮನಿರಿ. ಎಲ್ಲ ಓರಲ್ಲ ನೀನು ಹೋದ್ರೆ ಇಲ್ಲಿ ಏನು ಹೆದರ್ಕೊಂಡು ನಡ್ತಿತ್ತಿಲ್ಲ, ನಿನ್ನಿಂದೇನು ನಡೀತಿತ್ತಿಲ್ಲ ನನ್ನ ಮಗನೇ ತಿಳ್ಕೊಬಿಡು. ಒಂದು ಕುಂಟೆ ಆಸ್ತಿಯೋ ಒಂದು ಏನಾರು ಒಂದು ಬದುಕೋ ಭಾಳ ನಾನು ಕೊಟ್ಬಿಟ್ರೆ ನಮ್ಮ ಅಪ್ಪನ ಗುರ್ತು ಮಗಳೇ ಹೇಳಕ್ಕಲ್ಲ ನಾನು, ನೋಡ್ಕಲ್ಲ ನಿನಗೆ.
ಏನು ಬೇಡ ಕಣವ, ನೀನು ಆಸ್ತಿನೂ ಬೇಡ ಏನು ಬೇಡ, ದೊಡ್ಡ ನಮಸ್ಕಾರ ಇರು ನಿನ್ನ ಎದೆ ಮೇಕೆ ಹಾಕೊಂಡು.
ಯಾವಾಗ ಮಾತಾಡು ಬರ್ಲ ನೋಡ್ಬಿಡ್ತೀನಿ. ಎದೆ ಮೇಕಾಕೋ ಬುದಿ ಮೇಕಾಕೋ ಅಂತ ಮಾತಾಡಿದ್ರೆ ನೀನು ನಿನ್ನ ಸಣ್ಣ ಎತ್ತಿ ಬಾಯಲ್ಲಿ ಮುನ್ನಾಕ ನೀನು ಏನಂಗೆ ಬೊಗಳ್ತಾ ಇದೀಯ ನೀನು? ಏನು ಹಂಗೆ ಬೊಗಳ್ತಾ ಇದೀಯ? ಏನು ಎದೆ ಮೇಕ್ ಹಾಕೊಂಡಾರ್ಲ? ಎದೆ ಮೇಕ್ ಹಾಕೊಳ್ಳೋದು ಏನು ಎದೆ ಮೇಕ್ ಹಾಕೊಂಡಾರು? ಹೆಂಗೆ ಮಾತಾಡ್ತಾ ನೋಡು.
ಇನ್ನು ಹೆಂಗೆ ಮಾತಾಡಾರಮ್ಮ, ಮಾತಾಡಂಗೆ ಮಾತಾಡ್ತಿರೋದು, ಇನ್ನು ಹೆಂಗೆ ಮಾತಾಡೋರು? ಸುಮ್ಮನೆ ಕೋಪ ಹತ್ತಿಸ್ಬೇಡ ನನಗೆ ನೀನು. ಓ
ಕ್ವಾಪ ಹತ್ತಿಸ್ತಾರೆ ಕ್ವಾಪವ.
ಕಾವ್ಯ ನಡೀಗ ನೀನು.
ಸುಮ್ಮನಿರ್ರಿ ಆಯಿತು, ಸುಮ್ಮನಿರಿ, ಒಂದ್ಸತಿ ಸುಮ್ಮನಿರಿ. ನಮ್ಮದು ತಪ್ಪದೇ ಅಲ್ವಾ, ಹೇಳ್ದಂಗೆ ಕೇಳ್ದಂಗೆ ಹೋಗಿ ತಪ್ತಾನೆ ನಂದು. ಆಯಿತು, ಇನ್ಮೇಲಿಂದ ಹೇಳ್ಕೊಂಡು ಕೇಳ್ಕೊಂಡೆ ಹೋಗಾಯ್ತು, ಸುಮ್ಮನಿರಿ. ಯಾಕೆ ಹೋಗ್ಬಿಟ್ರೆ ನಾವು ನಮ್ಮ ಜವಾಬ್ದಾರಿ ನಿಭಾಯಿಸೋದು ಬೇಡವ್ರಿ.
ಅಯ್ಯೋ ಇಷ್ಟು ಮಾತಾಡ್ಕೊಳ್ಳೋರು ಅವ್ರ ಜವಾಬ್ದಾರಿ ಅವ್ರು ನಿಭಾಯ್ಸಕ್ಕೆ ಗೊತ್ತಿಲ್ದಾನೆ ಇದು ಮಾಡಾರ, ಆ ಧೈರ್ಯ ಇತ್ ಕಡೆ ತಾನೆ ಹಿಂಗಾಡೋದು.
ಉಂಕಲ ಧೈರ್ಯ ಇರೋದಕ್ಕೆ ಎತ್ಕೊಂಡಿರೋದು ನಮ್ಮ ಮಕ್ಳಕ್ಕಲ್ಲ. ನನ್ನ ಮಗಳನ್ನ ಎತ್ತಿಬಿಟ್ಟು ನಾನು ಇನ್ನೊಬ್ರನ್ನ ಮದುವೆ ಮಾಡಲಿ, ನನ್ನ ಮಗ ಬಿಟ್ಟು ಮದುವೆ ಮಾಡ್ತಾನೆ ಅಂತ ನಿನ್ನ ಹೆಚ್ಕೊಂಡೆ ನಾನು ಎತ್ಕೊಂಡಿಲ್ಲ, ನಿನ್ನ ಹೆಚ್ಕೊಂಡೆ ನಾನು ಎತ್ಕೊಂಡಿಲ್ಲ. ನನ್ನ ಮಗಳನ್ನ ನಾನು ಮದುವೆ ಮಾಡೋದು ಗೊತ್ತು, ಎಲ್ಲ ಗೊತ್ತು. ಓಲ ತಿಕ್ಕ ಮುಚ್ಕೊಂಡು ಜಾಸ್ತಿ ಮಾತು ಕಿತ್ತಾಡ್ಬೇಡ ನೀನು.
ಓ ಸರಿ ಬಿಡು ಆಯಿತು. ಓ ಕಾವ್ಯ ಇಷ್ಟ್ರ ಮೇಲೆ ಬಂದೇ ಬರಕಿವ ನೀನು, ಬಂದೇ ಬರಕಿಲ್ ಬೇಡ, ನನ್ನ ಮಾತಿಗೆ ಬೆಲೆ ಕೊಟ್ಟು ಒಂದು ಬರ್ದು ಮಾತೆಲ್ಲ ಅನ್ಸ್ಕೊಂಡು ಕೂತ್ಕೊಳಕ್ಕಾಕಿಲ್ಲ ಹೋಗು. ತಗೊಬರೋ ಬಟ್ಟೆ ನಮ್ಮ ಹೋಗದ
ಬೇಡ ಕಣ್ರಿ, ಸುಮ್ಮನಿರ್ರಿ, ಯಾಕೆ ಹಿಂಗೆ ಆಡ್ತಾ ಇದ್ರಿ ನೀವು?
ನೋಡು. ಸುಮ್ಮನೆ ಒಳ್ಳೆ ಮಾತಲ್ಲಿ ಹೇಳ್ತಾವ್ನಿ, ಬಂದು ಲಗೇಜ್ ಪ್ಯಾಕ್ ಮಾಡು ನೀನು, ಇವ್ರು ಅಂದಂಗೆಲ್ಲ ಅನ್ಸ್ಕೊಂಡು ಕೂತ್ಕೊಳಕ್ಕಾಕಿಲ್ಲ.
ಅಯ್ಯೋ ಇವನಿಗೂ ನೆಟ್ಟಿಗೂ ಗುದೆ ಎಣ್ಸಿದೆ ನಾನು ದೊಣ್ಣೆ ತಗೊಂಡು ಬಿಡ್ದು ಹೊಸಿ ಹೊಡ್ತಿದ್ದ ನಾನು, ಹೊಡ್ದಿ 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 ಪಾಪ ಹೊಡ್ಸ್ಕೊಂಡು ಹೊಡ್ಸ್ಕೊಂಡು ಸುಸ್ತಾಗವಳೆ ಇರ್ತೀನಿ ಇವನುವೆ. ಏ ಓಲಲ್ಲ, ನನ್ಗೆ ಗೊತ್ತು ಕತೆ, ನೀನು ಯಾವತ್ತಿದ್ರು ಚೆಂಗ್ಳುಗಳು ನೀವು ಊರು ಸುತ್ಕೊಂಡು ನಿಂತ್ಕೊಳಕ್ಕೆ ಸರಿ ಕತೆ. ಓಲ ನೀನು ಎತ್ತಿಗೆ ಬೆಂಕಿ ಕ ಒಂದು ಮಾತಂದನೇ ಇರ್ತಾರೆ ಮನೇಲಿ, ಹೆಂಗಾಡ್ತಾವ್ ನೋಡು. ಹೋಗ್ರಲ್ಲ, ಏನು ಎದುರ್ತಾ ಇದ್ರಲ್ಲ ನೀವು, ಹೋಗಲ್ಲ. ನಿಮ್ಮ ತಿಕ್ಕನೆ ಅಳ್ಸ್ಕೊಳ್ಳೋದು ಕತೆ, ನಮ್ದೇನು ಇಲ್ಲ ಕತೆ. ನಾವು ಎಲ್ಲಿದ್ರು ಚೆನ್ನಾಗೇ ಇರ್ತೀವಿ ಅಂತ ನಮ್ಗೆ ಚೆನ್ನಾಗಿ ಗೊತ್ತು ಕತೆ. ಹೋಗು, ನಿಮ್ಮ ತಿಕ್ಕನೆ ಅಳ್ಸ್ಕೊಳ್ಳೋದು, ಹೋಗಿ ಸುತ್ತೋಗಿ. ನಮಗೇನು ಚೆಂಗ್ಳುಗಳು ಎಷ್ಟೇ ಆದ್ರೂ ಚೆಂಗ್ಳುಗಳು ಸುತ್ತೋದಕ್ಕೆ ಬಳಸಕ್ಕೆ ನಿಂತ್ಕೊತವೆ ಅಲ್ವಾ, ಅದಕ್ಕೆ ನಿನ್ನಂಗೆ ಆಡ್ತಿದ್ದಕ್ಕೆ ಹೋಗು.
ಸರಿ ಬಿಡಮ್ಮ, ಆಯಿತು. ನಾವು ಚೆಂಗುರುಗಳು ನಾವು ಎಲ್ಲರೂ ಸುತ್ತೀವಿ, ನಿನ್ಗೆ ಯಾಕಮ್ಮ, ನಿನ್ಗೆ ಯಾಕೆ ಹೇಳು? ಕ- ಕಾವ್ಯ, ಮೂರು ಬೋದಿಂದ ಬಟ್ಟೆ ಆಗಿದ್ದು ತರೋಕೆ ಬಟ್ಟೆಗಳ ಹೋಗೋದು ನಾವು.
ರೀ ಸುಮ್ಮನಿರಿ ನೀವು, ನೀವೇನೊಳೆ ಎಲ್ಲಾನು ದೊಡ್ಡದು ಮಾಡಿರಿ ನೀವು, ಸುಮ್ ಕುತ್ಕೊಳ್ರಿ ಆಯಿತು. ಸುಮ್ಮನಿರ್ರಿ, ಯಾಕೆ ಹಿಂಗಾಡಿರಿ ನೀವು?
ಏನು ಆಡಾರು ಏನು ಆಡಾರು? ಈ ನಿಮ್ಮ ಅತ್ತೆ ಆಡ್ತಾರ ಸರಿಯಾಗಿದ್ದದ?
ಅವಳು ಯಾವ ನನ್ನ ಸೊಸು ಅಲ್ಲ, ನಾನು ಯಾವ ಹತ್ತು ಅಲ್ಲ. ಅತ್ತೆ ಸೊಸೆ ಅನ್ನೋ ಮಾತಾ ಮಾತಾಡನೆ ಬೇಡ ನೀನು. ಹೋಗು, ಕರ್ಕೊಂಡು ಹೋಗಿದ್ದೆ ತಾನೇ, ಕರ್ಕೊಂಡು ಹೋಯ್ತಾ ಇರು. ಹೋಯ್ತೀನಿ ಅಂದ್ಮೇಲೆ ಇನ್ನೇ ಕಲ್ಲಿ ನಿಂತಿದ್ದಿ, ಕರ್ಕೊಂಡು ಹೋಗಲ್ಲ ನೀನು. ನೀನು ಎದುರುಗಿಲ್ಲ ಎದುರ್ಕೊಂಡು ಕಾಲ್ ಕಟ್ಕೊತಾಳೆ ಅನ್ಕೊಬಿಟ್ಟಿದ್ದಿಲ್ಲ, ಕಾಲ್ ಕಟ್ಕೊತಾಳೆ ಅನ್ಕೊಬಿಟ್ಟಿದ್ಯಾ?
ಓ, ನಿನ್ನ ಕಾಲ್ ಕಟ್ಟು ಅಂತ ನಾನು ಹೇಳಿದ ನಾನು. ಸುಮ್ಮನೆ ಕುತ್ಕೊಂಡು ನೀನು ಬಾಯಿ ಮುಚ್ಕೊಂಡು ಜಾಸ್ತಿ ಮಾತಾಡಬೇಡ ನೀನು. ನೀನು ಎಷ್ಟು ಮಟ್ಟಿಗೆ ಏನು ಏನು ಮಾಡಬಾರ್ದು ಮಾಡಿದೆ, ಮತ್ತೆ ಈಗ ಎಂಗೇಜ್ಮೆಂಟ್ ಮಾಡ್ತೀನಿ ಅಂದ್ಬಿಟ್ಟು ಆರು ಲಕ್ಷ ದಂಡ ಮಾಡಿದ್ರಲ್ಲ. ಇನ್ನೊಂದು ಐದು ನಿಮಿಷ ನಾನು ನಾನು ಒಂದು ಐದು ನಿಮಿಷ ಲೇಟಾಗಿ ಹೋಗಿದ್ರೆ ಇರೋಬರ ದುಡ್ಡು ಎಲ್ಲ ಪಂಗನ ಹಾಕಿಸ್ಕೊಳ್ಳೋದು ನಿನ್ನ ಗಂಡ. ಸುಮ್ಮನೆ ಇದ್ಬಿಡು. ಅಷ್ಟು ಉಳ್ಸಿದ್ಕೆ ಏನು ಒಂದು ಮಾತು ಬರ್ಲಿಲ್ಲ ನನ್ನ ಮಗನಿಂದ ದುಡ್ಡು ಉಳ್ಕೋತು ಅಂತವ.
ಅಯ್ಯೋ ಹತ್ಕೊಂಡು ಅದೇ ಹೋಗೋದು, ಹೋಗು. ಹೋಗಿದ್ರು ಹೋಗೋದಂತೆ. ಏನು ಮಾಡ್ಬೇಕಾಗಿತ್ತು ಈಗ? ಹೋಗಿರ್ತಾನೆ, ಏನಾಗಬೇಕಾಗಿತ್ತಲ್ಲ? ಏನು ಉಳಿಸಿ ಯಾರು ಕೊಡ್ಬೇಕಾಗಿತ್ತವು? ಯಾರ ನನ್ನ ಮಕ್ಳು ಕೊಡ್ಬೇಕಾಗಿತ್ತು? ಥೂ, ನನ್ನ ಮಕ್ಳಿಗೆ ಮಾಡ್ದಷ್ಟು ಕರ್ಮನೆಗಂತ ಹೋಗು. ನಿಮ್ಮಂತ ನನ್ನ ಮಕ್ಳಿಗೆ ಮಾಡ್ದಷ್ಟು ಕರ್ಮನೆಯ ಓಸಿ ಇಷ್ಟು ಎತ್ರಕ್ಕೆ ಬೆಳೆಸಿ ಕೆಲಸ ಕೊಡ್ಸಿ ಬೇರೆ ಈಗೇನು ಜೀವನ ಮಾಡ್ತೀಯ ನೀನು? ಎತ್ತಿ ಕರ್ಕೊಂಡು ಗಿಚ್ಕತಿಯೇ? ಎತ್ತ ಒಯ್ಯಕ್ಕೆ ಎತ್ತಪ್ಪ ಯಾಕೆ ನಿನಗೆ ಯಾಕೆ ಬೇಕು? ಯಾರು ಒಡ ಹುಟ್ಟು ತಂಗಿ ಯಾಕೆ? ನನ್ನ ಮಗಳ ಪರಿಸ್ಥಿತಿ ಹಿಂಗೆ ಹಾಕುಂತದೆ, ಚಿಂತೆ ಐತಲ್ಲ ನಿನ್ಗೊಂದು ಚೂರಾರಿಯೇ. ಕಡ್ದೋಯ್ತೀನಿ ಅಂತೀಯಲ್ಲ, ಕಡ್ದೋಲ ಏನು ಎದ್ರಕೊಂಡಲ್ಲ? ಎಲ್ಲ ಹೋಗು, ಎಲ್ಲ ನುಣ್ಗೆ ನನ್ನ ಮಗಳಿಗೆ ಬರಿತೀನಿ. ಓಲ ಓಲ, ಬಾಯಿ ಮುಚ್ಕೊಂಡು ಜಾಸ್ತಿ ಮಾತಾಬೇಡ.
ಕಾವ್ಯ, ಈಗೇನು ನಿನ್ನ ಬುತ್ತಿ ಬರೋಕಿಲ್ವ? ಅಷ್ಟೇಳು ಜಾಸ್ತಿ ಮಾತಾಡಬೇಡ ನೀನು. ಬುತ್ತಿ ಬರೋಕಿಲ್ವ ನೀನು? ನೋಡಿ, ನಿನ್ನಿಂದ ಹೆಂಗೆಲ್ಲ ಮಾತು ಕೇಳ್ಬೇಕು ನಾನು. ಈಶ ಕೊಂಟಿದ್ರೆ ನಾವು.
ರೀ ಸುಮ್ಮನಿರಿ, ಆಯಿತು. ಮಾತಾಡ್ರು ಮಾತಾಡ್ಕೊಳ್ಳಿ ಬಿಡ್ರಿ.
ಏ ಬಾ ಎದ್ದಿ, ಅವ್ರ ಕೂಟ ಏನು ಮಾತು ಕೇಳಬೇಕಾಗಿಲ್ಲ ನಾವು. ಏನು ನಾವೇನು ತಪ್ಪು ಮಾಡ್ಬಾರ್ದು ತಪ್ಪು ಮಾಡಿಲ್ಲ ನಾವು. ಏನು ಅಪ್ಪನ ಮನೆಗೆ ಹಂಗಾರೆ ಯಾರು ಹೋಗ್ಬಾರ್ದು ಹೋಗಿದ್ಯಾ ನೀನು? ಬಾ ಸುಮ್ಮನೆ. ಬಂದು ಬಟ್ಟೆಗಳು ಹಾಕೊಂಡಿಯೋ ಇಲ್ಲ ನಾನು ಒಬ್ಬನೇ ಹಾಕೊಂಡು ಹೋಗ್ಬೇಕು?
ರೀ ರೀ, ಓಹ್, ಮಳ್ಳಿ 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 ಮಂಚಕ್ಕೆ ಕಾಲ ಅಂದ್ರೆ ಮೂರು ಮತ್ತೊಂದು ಅಂತಿರಂತೆ ಅಂತ ಮಳ್ಳಿ ತಂದ್ಬಿಟ್ಟ ನಾವು ಮನೆಗೆ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.